ಶಾಂತಿ, ಎಲ್ಲಿಗೆ ಬಂದಿದ್ದೀವಿ?
ಓ, ನಮ್ ಸೊಸೆಯವ್ರ ಹೋಟೆಲ್ಗೆ.
ನೀತು ಹೋಟ್ಲ್ಗೆ ಕಣೆ.
ರವಿಯು ಇಲ್ಲೇ ಕೆಲ್ಸ ಮಾಡೋದು. ರವಿ ನೋಡೋ ನೆಪದಲ್ಲಿ ಅವಳ ಹತ್ರ ಮದ್ವೆ ಮಾತುಕತೆ ಮುಗಿಸ್ಕೊಂಡ್ ಹೋಗೋಣ ಅಂತ ಬಂದಿದ್ದೀನಿ. ಬಾ. ಹ್ಮ್.
Hello aunty.
Hello hello hello, ನಾನು ರವಿ ಅವರಮ್ಮ ಶಾಂತಿ, ನೆನ್ಪಿದ್ಯಾ?
ಆಂಟಿ, ನಿಮ್ಮನ್ ಮರೆಯೋದಕ್ಕಾಗತ್ತಾ? ಬನ್ನಿ.
Thank you.
ಕುತ್ಕೊಳ್ಳಿ ಕುತ್ಕೊಳ್ಳಿ ಆಂಟಿ.
ಹೇಗಿದ್ಯಮ್ಮ ನೀತು?
Not bad aunty.
ಅಯ್ಯೋ ಏನಮ್ಮ ನೀನು, ನಾಟಿ ಬ್ಯಾಡ್ಗೆ ಅನ್ಕೊಂಡು ಕೋಟಿ ಕೋಟಿನ ಖರ್ಚೀಫ್ ತರ ಜೇಬಲ್ಲಿ ಇಟ್ಕೊಂಡು ಓಡಾಡೋರ್ ನೀವು, ಚೆನ್ನಾಗೇ ಇರ್ತೀರ ಬಿಡಿ.
ನಿಮ್ಮ ಆಶೀರ್ವಾದ ಇರ್ಲಿ aunty.
Twenty four bar seven ನನ್ನ ಆಶೀರ್ವಾದ ನಿನ್ ಮೇಲೆ ಇದ್ದೇ ಇರುತ್ತೆ ಕಣಮ್ಮ. ಅಂದಾಗೆ ಇವಳು ಕಸ್ತೂರಿ ಅಂತ ನನ್ ಚಿಕ್ಕ ವಯಸ್ಸಿಂದ ಫ್ರೆಂಡು. ಆಕ್ಚುಲಿ ಇವಳಿಗೆ ಕಸ್ತೂರಿ ಅಲ್ಲ ಇರುವೆ ಅಂತ ಹೆಸರಿಡ್ಬೇಕಿತ್ತು.
ಯಾಕಿರ್ವೆ ಅಂತ ಹೆಸರು?
ಈ ಸಕ್ಕರೆ ಇರೋ ಕಡೆನೇ ಇರ್ತಾಳಲ್ಲ ಅದಕ್ಕೆ.
Good joke aunty. Ravi ನೋಡಕ್ ಬಂದ್ರಾ?
ಓ ಹ- ಹೌದು ಹೌದು.
ಆ, ಕರಿತೀನಿ.
ಆ ನೋಡ್ತೀನಿ ಕಸ್ತೂರಿ, ಆ ಮಗು ಬಾಯಿ ತುಂಬಾ ಮಾತಾಡ್ಸುತ್ತೆ. ನಾನೆಲ್ಲೋ ನೀನ್ ತಮಾಷೆಗೆ ಹೇಳ್ತಿದ್ಯಾ ಅನ್ಕೊಂಡೆ, ನಿಜವಾಗ್ಲೂ ಬಲೆ ಬೀಸ್ತಿದ್ಯೇನೆ? ಅಯ್ಯೋ, ಈ ಸಕ್ಕರೆ ಬ್ಯಾಂಕ್ ಶಾಂತಿ ಮಾತಾಡಿದ್ರೆ ಮಾತ್ ಕೊಟ್ಟಂಗೆ. ಆ
ಸಾರಿ ಆಂಟಿ, ಒಂದ್ ವಿ ಐ ಪಿ ಮೀಟಿಂಗ್ಗೆ ಇಲ್ಲಿಂದನೇ ಫುಡ್ ಆರ್ಡರ್ ಮಾಡಿದ್ರು. ಅದನ್ನ ರವಿನೇ ಅರೇಂಜ್ ಮಾಡ್ಬೇಕಿತ್ತು, ಹೋಗಿದ್ದಾರೆ.
ಓ, ಇ- ಇರ್ಲಿ ಇರ್ಲಿ ಮೇಡಮ್ಮ, ಪರವಾಗಿಲ್ಲ. ಏ, ಕುಡಿಯೇ. ಅ- ಅಂದ ಹಾಗೆ ನೀನು ಮದ್ವೆ ವಿಷಯ ಏನ್ ಮಾಡ್ದೆ ಕಣಮ್ಮ? ಯಾಕಂದ್ರೆ ಒಂದ್ ಹುಡ್ಗ ಇದಾನೆ, ಲೆಫ್ಟ್ ಇಂದ ನೋಡಿದ್ರೆ ಮಹಾಭಾರತದ ಅರ್ಜುನ, ರೈಟ್ ಇಂದ ನೋಡಿದ್ರೆ ಅಲ್ಲು ಅರ್ಜುನ, ಬ್ಯಾಕ್ ಇಂದ ನೋಡಿದ್ರೆ ನಾಗಾರ್ಜುನ, ಫ್ರಂಟ್ ಇಂದ ನೋಡಿದ್ರೆ ಕಾರ್ತಿ ವೀರ್ಯಾರ್ಜುನ. ಹ್ಮ್ ಅಂದ್ರೆ ವಾಲ್ಗ ಊದಿಸ್ಬಿಡದೆ ಹೋಳ್ಗೆ ಹಾಕಿಸ್ಬಿಡದೆ, ಏನಂತೀಯ?
ಆ, ನನ್ ಡ್ರೀಮ್ ಬಾಯ್ ಬೇರೆನೆ ಆಂಟಿ.
ಆ, ಓ ಓ, ಆ, ಹೌದಾ? ನೀನ್ ಹೆಂಗಿರ್ಬೇಕಂತ ಹೇಳಮ್ಮ, ಆ ಹುಡುಗನ ಹಂಗೆ ಬದಲಾಯಿಸ್ಬಿಡ್ತೀನಿ.
ಆ, ಏನ್ ಬದಲಾಯಿಸೋದು?
ಆ ಆ, ಆ, ಅಂದ್ರೆ ಬ- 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 ಬೇಡ ಬಿಡಮ್ಮ, ಹೆಂಗಿರ್ಬೇಕು ಅಂತ ನೀನೇ ಹೇಳು.
ಸಾಫ್ಟ್ ಆಗಿರ್ಬೇಕು, ಜೆಂಟಲ್ಮನ್ ಆಗಿರ್ಬೇಕು, ನನ್ನ ಅರ್ಥ ಮಾಡ್ಕೊಳ್ಳೋರಾಗಿರ್ಬೇಕು, ಸಿಂಪಲ್ ಆಗಿರ್ಬೇಕು, ಆ, ಒಟ್ಟಾರೆ ಆ, ನನ್ ರವಿ ತರ ಇರ್ಬೇಕು.
ಅಲ್ಲ ಕಣಮ್ಮ, ನಿನ್ ನಿನ್ ರವಿನಾ?
I am sorry aunty, I mean ನಮ್ ರವಿ. ಆ, ನನ್ನ ಮದ್ವೆ ಆಗೋ ಹುಡ್ಗ ಹಾಗೆ ಇರ್ಬೇಕು. ಇನ್ಫ್ಯಾಕ್ಟ್ ನನಗ್ ರವಿ ಅಂದ್ರೆ ತುಂಬಾ ಇಷ್ಟ ಆಂಟಿ. ನೋಡೋಣ, ಅಂತ ಹುಡ್ಗ ಸಿಕ್ಕಿದ್ರೆ ಖಂಡಿತ ಮದ್ವೆ ಆಗ್ತೀನಿ. ಎಕ್ಸ್ಕ್ಯೂಸ್ ಮೀ ಆಂಟಿ, ನೀವು ಜ್ಯೂಸ್ ಕುಡಿತೀರಿ, ಬರ್ತೀನಿ.
ಸುಮ್ಮನೆ ನೀನು. ಅಲ್ವೇ ಶಾಂತಿ, ನೀನ್ ನೋಡಿದ್ದು ಮನಸ್ಸಿಂಗೆ, ಇದು ರವಿಗ್ ಬೀಳ್ತಾನಲ್ಲೇ. ಈ ದುಡ್ಡು ಜಾಸ್ತಿ ಇರೋರೆಲ್ಲ ರವಿಗೆ ಬೀಳ್ತಾರಲ್ಲ, ಹೆಂಗೆ? ಅದ್ ಹೇಗಾದ್ರೆ ಇರ್ಲಿ, ಈ ವಿಷಯ ಏನಾದ್ರು ಶ್ರುತಿ ಗೊತ್ತಾದ್ರೆ ಎರಡು ತಲೆ ಬಿದ್ದೋಗತ್ತೆ. ಎರಡು ತಲೆನಾ? ಹಾ, ಒಂದ್ ನೀತದು, ಒಂದ್ ರವಿದು. ಆ. ಅಯ್ಯೋ ರವಿ.
ತೊಳಿ ಮಾವ.
ಅಯ್ಯೋ, ಯಾಕಪ್ಪ ಇದೆಲ್ಲ ತರಕ್ ಹೋದೆ?
ಇರ್ಲಿ ತೊಳಿ ಮಾವ. ತಗೊಂಜ, thanks for.
ಸುಮ್ನೆ ಎಲ್ಲ ತೊಂದರೆ ತಗೊಂಡಪ್ಪ.
ಟೀ ಕಾಫಿ ಕೊಡೋದ್ರಲ್ಲಿ ಏನ್ ತೊಂದ್ರೆ ಅಮ್ಮ? ಸೂರ್ಯ ಏನ್ ಸ್ವಲ್ಪ ಹೊತ್ತಲ್ಲಿ ಬರ್ಬೋದು, ಮನೆಗ್ ಬರಕ್ ಹೇಳ.
ಆ, ಬೇಡ ಬಾಸ್, ಇಲ್ಲೇ ಮಾತಾಡ್ತೀವಿ ಬಿಡಿ.
ಅಮ್ಮ, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಒಂದ್ ಮಾತು ಹೇಳ.
ಹೇಳಪ್ಪ.
ಕೈ ತುತ್ತು ತಿನ್ನೋ ವಯಸ್ಸಲ್ಲೇ ಎಲ್ರಿಂದ ದೂರ ಆದ ನಮ್ ಸೂರ್ಯ, ಮಕ್ಳು ಪೆನ್ನು ಬುಕ್ಕು ಹುಡ್ಕೋ ವಯಸ್ಸಲ್ಲಿ ಹಸುವು ತಡಿಯಕ್ಕಾಗ್ದಲೆ ಕೆಲ್ಸ ಹುಡುಕ್ತಿದ್ದ ನಮ್ ಸೂರ್ಯ. ಅಪ್ಪ ಅವ್ನ್ ಬೆನ್ನೆಲ್ಬಾಗ್ ನಿಂತಿದ್ರುನು ಸ್ವಂತ ಜೀವನ ಕಟ್ಕೊಳಕ್ಕೆ ತುಂಬಾ ಕಷ್ಟಪಟ್ಟಿದ್ದಾನಮ್ಮ. ಇದನ್ ಯಾಕೆ ಹೇಳ್ದೆ ಅಂದ್ರೆ, ಅವ್ನ್ಗೆ ಎಲ್ಲಾ ವಿಷಯದಲ್ಲೂ ಅನುಭವ ಜಾಸ್ತಿ ಇದೆ. ಅವ್ನ್ ಯಾವ್ದಾನ ವಿಷಯನ ತಲೆಗೆ ಹಾಕೊಂಡು ಅದನ್ ವಿರೋಧ ಮಾಡ್ತಾ ಇದ್ದಾನೆ ಅಂದ್ರೆ ಅದ್ರಲ್ಲಿ ನಿಜ ಇರುತ್ತೆ ಅಂತ ಅಮ್ಮ. ಅವನ್ನ ಬದಲಾಯಿಸ್ತೀನಿ ಅನ್ಕೊಂಡು ನೀವಿಲ್ಲಿಗ್ ಬಂದಿದ್ರೆ ಅದು ಕಷ್ಟನಮ್ಮ.
ಲೈ, ಏನೋ ಮನ್ಸಿಗೆ ಇದು ಬಿಸ್ಲಲ್ಲಿ ಬಿಸ್ಲೆರಿ ಬಾಟ್ಲಿ ಇಟ್ಕೊಂಡು ಓಡಾಡೋ ತರ ಅತ್ತೆನ ಎಲ್ಲಾ ಕಡೆ ಕರ್ಕೊಂಡು ಓಡಾಡ್ತಾ ಇದೀಯಾ? ಆ, ಏನ್ ಸಮಾಚಾರ? ನೀವ್ ಯಾಕಂತ ಇಲ್ಲಿಗೆಲ್ಲ ಬರಕ್ ಹೋದ್ರಿ? ಹೇಳಿದ್ರೆ ನಾನೇ ಬರ್ತಾ ಇದ್ದಲ್ಲ.
ಅಯ್ಯೋ, ನನ್ನಿಂದ ನಿನ್ ಕೆಲ್ಸಕ್ಕೆ ಯಾಕಪ್ಪ ತೊಂದ್ರೆ ಆಗ್ಬೇಕು?
ಓ, ಹಿಂಗೆಲ್ಲ ಯೋಚನೆ ಮಾಡಿದೀರಾ? ಸರಿ ಹೇಳಿ ಅತ್ತೆ, ಏನ್ ವಿಷಯ?
ಆ, ಅದೇ ಅರುಣ್ ವಿಷಯ ಪಾಪ.
ಏನ್ ಅರುಣ್, ಆ ಏನಾದ್ರೂ ಸಮಸ್ಯೆ ಮಾಡದ್ದ?
ಏ ಇಲ್ಲ ಬಾವ, ಅದು ಕನಕ.
ಏನಿಲ್ಲ ಅಳಿ ಅಂದ್ರೆ, ನಾವೇನ್ ಹೊರಡ್ತೀವಿ.
ಅಮ್ಮ.
ಅತ್ತಮ್ಮ, ಏನೋ ಮಾತಾಡ್ಬೇಕು ಅಂತ ಬಂದಿದ್ದೀರಾ, ಏನ್ ವಿಷಯ ಹೇಳಿ?
ಮಾತುಗಳೇ ಬರ್ತಿಲ್ಲ ಅಳಿ ಅಂದ್ರೆ. ಮಗಳು ಅನ್ನೋ ಪ್ರೀತಿ, ಅಳಿಯಂದ್ರು ಅನ್ನೋ ಗೌರವ, ಈ ಈ ಎರಡರ ಮಧ್ಯೆ ನಾನ್ ಸಿಕ್ಕಾಕೊಂಡ್ಬಿಟ್ಟಿದೀನಿ. ಯಾವ್ದನ್ನು ಬಿಡಕ್ಕಾಗ್ತಾ ಇಲ್ಲ.
ಅಳಿಯನ್ ಬಿಟ್ಬಿಡಿ ಅತ್ತೆ, ಇನ್ನೊಬ್ಬ ಅಳಿಯ ರೆಡಿಯಾಗಿದ್ದಾನಲ್ಲ.
ಇಲ್ಲಪ್ಪ, ನಿಮ್ಮನ್ ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ.
ಬಿಟ್ಕೊಡಕ್ಕಾಗಲ್ಲ ಅಂತ ಬದಲಾಯಿಸಕ್ ಬಂದ್ರತ್ತೆ? ಮಗಳ ಮೇಲಿರೋ ಪ್ರೀತಿ ಮುಖ್ಯ ಅಲ್ಲ ನಿಮಗೆ, ಮಗಳು ಪ್ರೀತಿ ಮಾಡಿದ ವಿಷಯ ಮುಖ್ಯ ಅಲ್ವಾ?
ಅದ್ ಹಾಗಲ್ಲ ಬಾವ.
ಹಾಗೆ ಕಣ, ನೀವುಗಳು ನಿಜವಾಗ್ಲೂ ಕನಕನ ಪ್ರೀತಿ ಮಾಡಿದಿದ್ರೆ ಅವಳು ಜೀವನ ಹಾಳಾಗ್ದಿರೋ ಹಾಗೆ ನಿರ್ಧಾರ ಮಾಡಿರ್ತಾ ಇದ್ರಿ. ಹೇಳ್ತಾ ಇದ್ದೀನಿ, ಅಲ್ಲಿರೋದು ಮೋರಿ, ನಿಮ್ ಮಗಳನ್ನ ಅದ್ರೊಳಗೆ ಕಾಲಿಡಕ್ ಬಿಡಬೇಡಿ ಅಂತ ಅನ್ಬಿಟ್ಟು ನೀವ್ ಇಲ್ಲಿಗೆ ಬಂದ್ಬಿಟ್ಟು ಅದ್ರೊಳಗೆ ಕಾಲಿಡಕ್ಕೆ ಅವಕಾಶ ಕೊಡಿ ಹೇಳಿ ಅಂದ್ರೆ ಅಂತ ಕೇಳಕ್ ಬಂದಿದ್ದೀರಾ? ಅತ್ತೆ, ನಮ್ ತಮ್ಮವ್ರನ್ನ ಕಾಪಾಡ್ಬೇಕು ಅಂತ ಕೃಷ್ಣ ಗೋವರ್ಧನ ಗಿರಿನೇ ಎತ್ಬಿಟ್ನಂತೆ. ನನಗ ಶಕ್ತಿ ಇಲ್ಲ, ಕಡೆ ಪಕ್ಷ ಒಂದು ನಿರ್ಧಾರನಾದ್ರೂ ಎತ್ತಿಡ್ದಿದ್ದೀನಿ, ಅದಕ್ಕಾದ್ರೂ ಬೆಲೆ ಕೊಡಿ. ನಿಮ್ಮ ತಲೆಗಳ ಮೇಲೆ ನೀವೇ ಮೊಳೆ ಹೊಡ್ಕೋಬೇಡಿ. ಅವನು ಬದುಕು ಬೆಳಕಾಗ್ಬೇಕು ಅಂತ ಅವನೇನು ಕನಕನ ಪ್ರೀತಿ ಮಾಡ್ತಾ ಇಲ್ಲ, ಇನ್ನೊಬ್ರ ಬದುಕನ್ನ ಸುಟ್ಟಾಕ್ಬೇಕು ಅಂತಾನೆ ಕನಕನ್ನ ಆಯುಧ ಮಾಡ್ಕೋತಾನೆ. ನನ್ನ ಮಾತು ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಕೆಳಗಿಟ್ಟಿರೋ ಟೀನ ಹಂಗೆ ಬೊಗ್ಗಿಸ್ಕೊಂಡು ಇಲ್ಲಿಂದ ಹೋಯ್ತಾ ಇರಿ, ಇಲ್ಲಾಂದ್ರೆ ನಿಮ್ಮಿಷ್ಟ.
ಲೋ, ತಣ್ಣಗಾಗಿದೆ, ಅದನ್ನ ಯಾಕೋ ಕುಡಿತಾರೆ?
ಮಂಜ, ನಡಿಪ ಹೋಗೋಣ.
ಅತ್ತೆ ಬಾ, ನಾನೇ ಮನೆ ಬಿಡ್ಲಾ?
ಬೇಡ ಬಾವ, ಆಟೋಲ್ ಹೋಗ್ತೆ.
ಹ್ಯಾಪಿ ಜರ್ನಿ, ಹೋಗ್ಬಿಟ್ ಬನ್ನಿ. ಪಾಪ ಕಣಂಚಿತ ಇವರು ಆ ಅಂದ್ಬಿಟ್ರೆ ಆರ್ನೂರು ಪದಗಳು ಬಾಯಿಂದ ಉದುರೋಗೋದೇನೋ, ಅದಕ್ಕೆ ಬಾಯ ಬಿಡ್ಲಿಲ್ಲ ನೋಡು.
ಬಿಡಾಕ್ ನೀನೆಲ್ಲಪ್ಪ ಬಿಡ್ತೀಯಾ? ಅವ್ರು ಶ್ರೀ ಅನ್ಕೊಂಬರೋಷ್ಟ್ರಲ್ಲಿ ನೀನ್ ಹಿತೈಷಿ ಕಾಣಿಸ್ಬಿಟ್ಟಲ್ಲ.
ಏನ್ ಮಗ ನೋಡ್ತಾ ಇದ್ಯಾ? ಟೀ ಲೋಟ ಎತ್ಕೊಂಡ ಕೊಡಲಿ.
ಅಮ್ಮ ಶ್ರುತಿ, ನಿನ್ನ ಹತ್ರ ಮಾತಾಡ್ಬೇಕು ಅಂತಾನೆ ಕಾಯ್ತಾ ಇದ್ದೆ.
ಅಯ್ಯೋ, ನಿಮಗ್ ಕಾಯೋ ಅಂತ ಕರ್ಮ ಏನಿತ್ತು ಅತ್ತೆ? ಡೈರೆಕ್ಟ್ ಆಗಿ ರೂಮಿಗೆ ಬಂದ್ ಮಾತಾಡಿದಿದ್ರೆ ಆಗ್ತಿತ್ತಪ್ಪ. ನೀವು ಒಳ್ಳೆ.
ಅಯ್ಯೋ ನೀನೇನಮ್ಮ ನೀನು ಹೆಬ್ಬಾವ್ ಸುತ್ಕೊಂಡಿರೋ ಜಿಂಕೆ ತರ ಯಾವಾಗ್ಲೂ ನನ್ನ ಹತ್ರ ಟೆನ್ಷನ್ ಅಲ್ಲೇ ಮಾತಾಡ್ತೀಯಲ್ಲ.
ನಾನೀಗ ಒಂದು ಸೀರಿಯಸ್ ವಿಷಯ ಮಾತಾಡೋದಕ್ಕೆ ನಿನ್ನನ್ ಕರೆದಿದ್ದು.
ಏನ್ ಹೇಳಿ ಅತ್ತೆ?
ಅದು ರವಿನ ಆದಷ್ಟು ಬೇಗ ಆ ಕೆಲ್ಸದಿಂದ ಬಿಡಿಸ್ಬಿಡು. ನೀನೇ ಹೋಟೆಲ್ ಶುರು ಮಾಡ್ತೀಯಲ್ಲ, ಅಲ್ಲಿಗೆ ಅವನು ಬೇಗ ಕರ್ಸ್ಕೊ. ಆ ಆಮೇಲೆ ಅದು ಬ- ನೀನ್ ಹೋಟೆಲ್ ಶುರು ಮಾಡೋದೇನಾದ್ರೂ ಲೇಟ್ ಆದ್ರೆ ಪರವಾಗಿಲ್ಲ, ಅವನು ಕೆಲ್ಸ ಇಲ್ಲದೆ ಮನೇಲೆ ಕೂತಿರ್ಲಿ.
ಇದೇನಿದು ಅತ್ತೆ, ಸಡನ್ ಆಗಿ ಈ ನಿರ್ಧಾರ?
ಓ, ನೀತು ಸರಿ ಇಲ್ಲ ಕಣಮ್ಮ. ಹಸ್ತಿರೋರು ಗುಲಾಬ್ ಜಾಮೂನ್ ಏನಾದ್ರು ನೋಡ್ಬಿಟ್ರೆ ಬಿಟ್ಕೊಂಡ್ ಬಿಡದೆ ನೋಡ್ತಾರಲ್ಲ, ಹಂಗ್ ನೋಡ್ತಾಳವಳು ನಮ್ ರವಿನಾ. ಅಯ್ಯೋ ನೀನ, ಅಲ್ಲ ನಾನು ಏನ್ ಹೇಳ್ತಿದ್ದೀನಿ ಅಂತ ನಿನ್ಗೆ ಅರ್ಥ ಆಯ್ತಾ? ಸುಮ್ ಸುಮ್ನೆ ನಗ್ತಿದ್ಯಲ್ಲ, ನಗೋಂಥದ್ದೇನಮ್ಮ ಇದೆ ಅದ್ರಲ್ಲಿ?
ಅದ್ ಆಮೇಲೆ ಹೇಳ್ತೀನಿ ಬಿಡಿ ಅತ್ತೆ. ಮೊದ್ಲು ನೀವ್ ಯಾವಾಗ ನೀತನ್ ನೋಡಿದ್ದು?
ಆ, ಆ- ಆ- ಅದು ನಾನು ಕಸ್ತೂರಿ ರವಿನ್ ಮಾತಾಡ್ಸೋಣ ಅಂತ ಅವ್ನ್ ಹೋಟ್ಲ್ಗೆ ಹೋಗಿದ್ವಿ, ಆದ್ರೆ ಅವ್ನ್ ಅಲ್ಲಿ ಇರ್ಲಿಲ್ಲ. ಯಾವ್ದೋ ವಿ ಐ ಪಿ ಫಂಕ್ಷನ್ಗೆ ಹೋಗಿದ್ನಂತೆ.
ಆ, ನೀವ್ ಯಾಕೆ ಹೋಟ್ಲ್ಗ್ ಹೋಗಿದ್ದು? ರವಿ ಮನೇಲೇ ಸಿಕ್ತಿದ್ನಲ್ಲ.
ಅದು ಅ, ಆ ನೀತುಗೆ ಅಂತ ಒಂದ್ ಹುಡುಗನ್ ನೋಡಿದ್ದೆ, ಅವನ್ ಬಗ್ಗೆ ಹೇಳೋಣ ಅಂತ ಅಲ್ಲಿ ಹೋಗಿದ್ದೆ ಕಣಮ್ಮ. ಆದ್ರೆ ಅವಳು ಕೂರ್ಲಿ ನಿಲ್ಲಿ ರವಿ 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 ನಡಿಗೆ ಬೆಳಕಿ ತರ ಇರ್ಬೇಕು, ರವಿ ನಗು ತರ ಇರ್ಬೇಕು, ರವಿ ಮಾತಾಡೋ ತರನೇ ಇರ್ಬೇಕು, ಬರೀ ರವಿ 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 ಅಂತಾನೆ. ಈ ಹಾರ್ಮೋನಿಯಂ ಪೆಟ್ಟಿಗೆ ಬಾರಿಸ್ತಾರಲ್ಲ, ಕುಯ್ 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 ಅಂತ, ಅದೇ ತರ ಅವ್ಳು ರವಿ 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 ಅನ್ಕೊಂಡಿದ್ಲು. ಅವಳ ಕಣ್ ಯಾಕೋ ಸರಿ ಇಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ ಕಣಮ್ಮ. ಮೊದ್ಲು ರವಿನ ಅಲ್ಲಿಂದ ಕೆಲ್ಸದ ರವಿ ರವಿ ಅನ್ಕೊಂಡಿದ್ಲು. ಅವಳ ಕಣ್ ಯಾಕೋ ಸರಿ ಇಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ ಕಣಮ್ಮ. ಮೊದ್ಲು ರವಿನ ಅಲ್ಲಿಂದ ಕೆಲ್ಸದಿಂದ ಬಿಡಿಸ್ಬಿಡು. ಆದ್ರೆ ಇದನ್ನೆಲ್ಲ ನಾನ್ ಹೇಳ್ದೆ ಅಂತ ನೀನ್ ರವಿ ಹತ್ರ ಹೇಳ್ಬೇಡ, ಆಯ್ತಾ?
ಹಾ, ಓಕೆ ಓಕೆ ಅತ್ತೆ, ಓಕೆ.
ಹ್ಮ್.
ರವಿ, ರವಿ,
ಆ, ರ- ರವಿ ಯಾಕಮ್ಮ?
ರವಿ, ರವಿ, ಅತ್ತೆ ಹೇಳ್ತಾ ಇದಾರೆ ನೀನ್ ಇನ್ಮೇಲೆ ನೀತು ಹತ್ರ ಕೆಲ್ಸಕ್ ಹೋಗ್ಬಾರ್ದಂತೆ.
ಏನ್ ಬಾಯಪ್ಪ ಇವಳ್ದು, ಮಾತು ನಿಲ್ಲದೇ ಇಲ್ವಲ್ಲ. ಇವಳನ್ನ ನಂಬ್ಕೊಂಡು ಏನಾದ್ರೂ ಒಂದು ವಿಷಯ ಹೇಳಿದ್ರೆ ಮರ್ಯಾದಿ ಹರಾಜ್ ಹಾಕ್ಬಿಡುತ್ತೆ ನಂಗ್ಲಿನ್ ತಂದು.
ಅಮ್ಮ, ಅಮ್ಮ,
ಆ, ಆ.
ಯಾಕಮ್ಮ ಹೀಗೆ ಹೇಳ್ದೆ ನೀನು?
ಏನೋ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ಏನೀಗ?
ಹಾಗೆಲ್ಲ ಕೆಲ್ಸ ಬಿಡೋದ್ ಕಷ್ಟ ಕಣಮ್ಮ.
ಏ ಮುಚ್ಚು ಬಾಯಿ ಸಾಕು. ಓ ಫೋನ್ ಮಾಡಿ ನಾನ್ ಕೆಲ್ಸಕ್ ಬರಲ್ಲ ಅಂತ ಹೇಳ್ಬಿಡು. ಹಂಗ ಹೇಳ್ಬಿಟ್ರೆ ಅವಳೇ ನಮ್ಮ ಮನೆ ಬಾಗ್ಲ ಹತ್ರ ಬಂದು ತುಪ್ಪ ಬೀಳ್ತಾಳ. ಹಂಗ್ ಮಾಡೋದ್ ನಿನ್ ಕಷ್ಟನಾ? ಬಾಯ್ ಮುಚ್ಕೊಂಡ್ ನಾನ್ ಹೇಳೋದ್ ಕೇಳಿಸ್ಕೋಬೇಕಷ್ಟೇ. ನೀನೇನ್ ಅಲ್ಲಿ ಕೆಲ್ಸಕ್ ಹೋಗ್ಬೇಕಾಗಿಲ್ಲ. ನೋಡಮ್ಮ ಶ್ರುತಿ, ನಿನ್ ಗಂಡನ್ನ ಕಾಪಾಡ್ಕೋಬೇಕಾಗಿರೋದು ನಿನ್ ಜವಾಬ್ದಾರಿ. ಹೆಚ್ಚು ಕಡಿಮೆ ಆದ್ರೆ ಈ ಸಕ್ಕರೆ ಬೆಲ್ ಶಾಂತಿ ಯಾರು ಅಂತ ತೋರ್ಸ್ಬೇಕಾಗತ್ತೆ. ಹೇಳೋದ್ ಹೇಳಿದೀನಿ.
ಸುಮ್ನೆ ಇರಲ್ವಲ್ಲ ನೀನು? ಏನ್ ಹೇಳ್ಕೊಟ್ಟೆ ಅಮ್ಮನ್ಗೆ? ಛೀ.
ನಾನೇನ್ ರವಿ, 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 ನನ್ ಬಗ್ಗೆ ಯಾಕ್ ಕೋಪ ಮಾಡ್ಕೋತಿದ್ಯಾ ನೀನು?
ಮತ್ತೆ ಅಮ್ಮನ್ ಇಲ್ದೇ ಇರೋದೆಲ್ಲ ಯಾಕೆ ಹೇಳಿದ್ಯಾ?
ನಾನೇನ್ ಕಿವಿ ಚುಚ್ಚೋಳಾಗ್ ಕಾಣ್ತಿದೀನಾ? ನಿಮ್ಮಮ್ಮನೇ ಆ ನೀತುನ ಹುಡ್ಕೊಂಡ್ ಹೋಗಿದ್ದು. ಅದೇನೋ ಹುಡ್ಗನ್ ಬಗ್ಗೆ ಮಾತಾಡೋದಿಕ್ಕಂತೆ. ಆದ್ರೆ ಅದೇನೋ ನೀತು ನಿನ್ ಬಗ್ಗೆನೆ ಬಿಲ್ಡಪ್ ಕೊಡ್ತಿದ್ಲಂತೆ. ನಾನ್ ಮದ್ವೆ ಆಗೋ ಹುಡ್ಗ ರವಿ ತರಾನೇ ಇರ್ಬೇಕು ಅಂತ. ಅವಳ ಮನ್ ಸರಿ ಇಲ್ಲ, ರವಿನ ಅಲ್ಲಿ ಕೆಲ್ಸ ಕಳಿಸ್ಬೇಡ ಅಂತ ಅಂದ್ರು.
ನೀನ್ ಅವ್ರು ಹೇಳೋದ್ನೆಲ್ಲ ನಂಬಿಡ್ತೀಯಾ?
ಖಂಡಿತ ನಂಬಲ್ಲ. ಆದ್ರೆ ನಿನಗ್ ರೆಕಗ್ನಿಷನ್ ಸಿಗ್ತಿಲ್ದೇ ಇರೋ ಕಡೆ ಕೆಲ್ಸ ಮಾಡ್ತಿದ್ಯಲ್ಲ, ಅದು ನನಗ್ ಪ್ರಾಬ್ಲಮ್. ಬೇಡ ರವಿ, ಯೋಗ್ಯತೆ ಗೊತ್ತಿಲ್ದೇ ಇರೋರ್ ಜೊತೆ ನೀನ್ ಕೆಲ್ಸ ಮಾಡ್ಬಾರ್ದು. ನೋಡು, ಡೆಸಿಗ್ನೇಷನ್ಗಿಂತ ಡಿಗ್ನಿಟಿ ತುಂಬಾ ಮುಖ್ಯ. ನಾನ್ ರೆಸ್ಟೋರೆಂಟ್ ನ ಬೇಗನೆ ಓಪನ್ ಮಾಡ್ಬಿಡ್ತೀನಿ. ಅದ್ರ ಪ್ಲಾನಿಂಗ್ಸ್ಗೋಸ್ಕರ ನಾನು ಒಬ್ಳೇ ಓಡಾಡ್ತಿದ್ದೀನಿ. ನೀನು ಜಾಯಿನ್ ಆದ್ರೆ ಕೆಲ್ಸಗಳೆಲ್ಲ ಬೇಗ ಆಗೋಗುತ್ತೆ. ಪ್ಲೀಸ್ ಯೋಚನೆ ಮಾಡು ಬೇಬಿ.
ಬರೇ ಪ್ಲಾನ್ಗಳು ಮಾಡ್ತಿದ್ಯಲ್ವಾ?
ಏನ್ ಪ್ಲಾನು?
ನೀನ್ ಆಡ್ಬೇಕಾಗಿರೋ ಮಾತುಗಳನ್ನ ಇನ್ನೊಬ್ರ ಮುಖಾಂತರ ಹೇಳಿಸ್ತಾ ಇದೆಯಲ್ಲ.
ಅರ್ಥ ಆಗೋ ತರ ಹೇಳಿ.
ನಿನಗೆಲ್ಲ ಅರ್ಥ ಆಗ್ತಾ ಇದೆ, ಆದ್ರೆ ನೀನೇನು ಅಂತ ನನಗ ಅರ್ಥ ಆಗ್ತಾ ಇಲ್ಲ. ಏಯ್, ನಿನ್ ಜೊತೆಗೆ ಮಾತಾಡ್ತಿರೋದು.
ನನ್ಗ ಅರ್ಥ ಆಗೋ ತರ ಹೇಳಿದ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ಏನಂತ ಮಾತಾಡ್ಲಿ?
ಆಯ್ತು. ಅತ್ತೆ ಮತ್ತೆ ಮಂಜನ್ನ ಯಾಕೆ ನನ್ ಕಾರ್ ಶೆಡ್ ಹತ್ರ ಕಳಿಸಿದ್ದು? ಅವಳ ಮನ್ಸಲ್ಲಿ ಅರುಣ್ ಇದ್ದಾನೆ, ಅದನ್ನ ಹಿಂಗಾನ ಮಾಡಿ ಒಪ್ಸಿ ಅಂತ ತಾನೆ?
ನಾನ್ ಯಾರಿಗೂ ಏನು ಹೇಳಿಲ್ಲ ರೀ.
ನೀನ್ ಹೇಳ್ದೆ ಅವ್ರು ಬಂದ್ಬಿಡ್ತಾರಾ? ಆ ಸುಳ್ಳು ಹೇಳ್ಬೇಡ.
ನಂಗ್ ಸುಳ್ಳು ಹೇಳೋದಕ್ ಬರಲ್ಲ ರೀ. ನೀವು ನಿಮ್ ಮನ್ಸಿಗ್ ಬಂದಿರೋದ್ ಮಾತ್ರ ಸತ್ಯ ಅನ್ನೋ ತರ ನಡ್ಕೋತಿದ್ದೀರಿ. ಅದೇ ಅದೇ ನಿಮ್ ಸಮಸ್ಯೆ. ಕನ್ಕನ್ ವಿಷಯದಲ್ಲೂ ಅದೇ ಆಗ್ತಾ ಇರೋದು. ನೀವು ನಿಮ್ ಮೂಗಿನ ನೇರಕ್ ಮಾತಾಡ್ತಿದ್ದೀರಾ. ಸರಿ, ಏನಂತ ಅವ್ರು ಬಂದಿದ್ದು?
ಹೇಳ್ ಕಳ್ಸಿರೋದ್ ನೀನು, ನಿನಗ್ ಗೊತ್ತಿರಲ್ವಾ?
ನನ್ ಪದೇ ಪದೇ ಹೇಳ್ತಾ ಇದ್ದೀನಿ ಆ ವಿಷಯದ ಬಗ್ಗೆ ನನ್ಗೆ ಗೊತ್ತಿಲ್ಲ ಅಂತ. ನಂಬದ್ರೆ ನಂಬಿ, ಬಿಟ್ರೆ ಬಿಡಿ.
ಮದುವೆ ವಿಷಯನೇ ಮಾತಾಡಕ್ ಬಂದಿದ್ರು. ನಾನು ಕಡಾಖಂಡಿತವಾಗಿ ಈ ಮದುವೆ ಸಲ್ಲದು, ನೀವ್ ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಸೊಲ್ಲೆತ್ತು ಬಿಡಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ.
ಸಂತೋಷವಾಗಿ ಹೊರಟ್ರಾ?
ಎಲ್ ಹೊರಡ್ತಾರೆ? ಆ ಅರುಣನ್ ಮದ್ವೆ ಆಗ್ಲಿಲ್ಲ ಅಂದ್ರೆ ಅವಳು ಬೇರೆ ಯಾರನ್ನು ಮದ್ವೆ ಆಗಲ್ಲ ಅನ್ನೋ ಭಾವನೆಯಲ್ಲಿ ಮಾತಾಡ್ಬಿಟ್ರು ಅತ್ತೆ.
ಒಳ್ಳೇದೇ ಆಯ್ತು ಬಿಡಿ.
ಏನೇ ಒಳ್ಳೇದಾಗಿತ್ತು? ಆ ಏನೇ ಒಳ್ಳೇದಾಗಿತ್ತು? ಅವಳು ಜೀವನ ಪೂರ್ತಿ ಮದ್ವೆ ಆಗಲ್ಲ ಅನ್ನೋ ಮಾತಾಡಿದ್ರೆ ಅದು ನಿನಗೆ ಒಳ್ಳೇದಾ?
ಅಲ್ಲ, ನಾನ್ ಇನ್ನೇನ್ ಹೇಳ್ಬೇಕು ಅನ್ನೋದನ್ನ ನೀವೇ ಹೇಳ್ಬಿಡಿ. ಅಲ್ಲ ರೀ, ಒಬ್ರಿಗೆ ಮನ್ಸ್ ಕೊಟ್ಟಿರ್ಬೇಕಾದ್ರೆ ಅವ್ರನ್ನ ದೂರ ಮಾಡೋದ್ ಸರಿ ಅಂತ ಅನ್ಸಿದ್ಯಾ ನಿಮ್ಗೆ?
ಆದ್ರೆ ಅವಳು ಮನ್ಸನ್ನ ಕತ್ತಿರೋನು ಒಳ್ಳೆಯವನಲ್ಲ ಅಂತ ಹೇಳ್ತಾ ಇದ್ರೆ ಅದ್ ನಿನಗೆ ಅರ್ಥ ಆಗ್ತಾ ಇಲ್ವಾ?
ರಾಮನ್ ಕಣ್ಣಲ್ಲಿ ಕೆಟ್ಟವನಾಗಿದ್ ರಾವಣ ಮಂಡೋದರಿ ಪಾಲಿಗೆ ಒಳ್ಳೆಯವನೇ ಆಗಿದ್ದ. ನಾರಾಯಣ ಕಣ್ಣಲ್ಲಿ ಕೆಟ್ಟವನಾಗಿದ್ ಹಿರಣ್ಯ ಕಶುಬು ಕಯಾದು ಬಾಳಲ್ಲಿ ಒಳ್ಳೆಯವನೇ ಆಗಿದ್ದ.
ಪ್ರಪಂಚದ ಕಣ್ಣಲ್ಲಿ ರಾಕ್ಷಸರೇ ಆದವರು ಹೆಂಡತಿ ಬಾಳಲ್ಲಿ ಒಳ್ಳೆಯವನೇ ಆಗಿರ್ತಾನೆ. ಕನಕ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಾ ಇರೋದು ನಿಮ್ ತಪ್ಪಲ್ಲ. ಆದ್ರೆ ನಾನ್ ಯಾರ್ ಜೊತೆಲಿದ್ರೆ ಚೆನ್ನಾಗಿರ್ತೀನಿ ಬಾವ ಅಂತ ಬಾಯ್ ಬಿಟ್ಟು ಅವಳೇ ಹೇಳ್ತಿದ್ದಳೋ, ಅದೇ ನೀವ್ ಅರ್ಥ ಮಾಡ್ಕೊಂತ ಇಲ್ಲ.
ಬೇಡಮ್ಮ, ಈ ಉದಾಹರಣೆಗಳೆಲ್ಲ ಕೊಡಕ್ ಹೋಗ್ಬೇಡ, ಕಾಲ ಕೆಟ್ಟೋಗಿದೆ. ರಾಕ್ಷಸರು ಮನುಷ್ಯರ ತರ ನಡ್ಕೊಳ್ಳೋದಕ್ಕೂ ಮನುಷ್ಯರೇ ರಾಕ್ಷಸರ ತರ ವರ್ತನೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಮನುಷ್ಯ ಸುಮ್ ಸುಮ್ನೆ ಕೆಟ್ಟೋನ್ ಆಗಲ್ಲ ರೀ, ಸಮಯ ಸಂದರ್ಭ ಅವನ್ನ ಬದಲಾಯಿಸುತ್ತೆ. ಅರುಣ್ ಕೂಡ ಹಾಗೆ. ನಾನು ಅವ್ರ ಜೊತೆ ಮಾತಾಡಿದೀನಿ, ಅವ್ರ ತಾಯಿ ಹತ್ರನೂ ಮಾತಾಡಿದೀನಿ. ಮನೆಗ್ ಬರೋ ಸೊಸೆನ ಕಾಲಿನ ಕಸ ಅನ್ನೋರು ನಮ್ಮತ್ತೆ. ಆದ್ರೆ ಈ ಸೊಸೆನ ಹಂಗೆ ಇಟ್ಕೊಂಡ್ ನೋಡ್ಕೋತೀನಿ ಅನ್ನೋ ಅತ್ತೆ ಅವರು. ಅಂತವ್ರ ಮನೇಲಿ ಕನಕ ಖಂಡಿತವಾಗ್ಲೂ ಚೆನ್ನಾಗಿರ್ತಾಳೆ. ನಮ್ಮಪ್ಪ ಇದ್ದಿದ್ರು ಖಂಡಿತವಾಗ್ಲೂ ಇದೇ ನಿರ್ಧಾರ ಮಾಡ್ತಿದ್ರು.
ಯಾವ ನೈಸ್ ರೋಡ್? ಆ ಆ ನೈಸ್ ರೋಡ ಸಾಧ್ಯನೇ ಇಲ್ಲ. ಅಕಸ್ಮಾತ್ ಆ ನೈಸ್ ರೋಡ್ ಇಂತ ನಿರ್ಧಾರ ತಗೊಂಡಿದ್ರು ನೆತ್ತಿ ಮೇಲೆ ಡಾಂಬರೀಕರಣ ಮಾಡಿ ಸೀಲ್ ಮಾಡ್ಬಿಡ್ತಾ ಇದ್ದೆ ಅಂತ ಐಡಿಯಾನ. ನಿನಗೆ ಹೇಳೋ ಪ್ರಯೋಜನ ಇಲ್ಲ. ಕೈ ಕಾಲು ತೊಳ್ಕೊಂಡ್ ಬರ್ತೀನಿ, ಊಟ ಬಡ್ಸ್ ಬಾ. ಮೀನಮ್ಮ, ಒಬ್ರು ಖ್ಯಾತ ನಾಮಾಂಕಿತ ಸ್ವಾಮಿಗಳಿದ್ದಾರೆ. ಆದ್ರೆ ಅವರ ನಾಮಾಂಕಿತ ನನಗ್ ಗೊತ್ತಿಲ್ಲ. ಅವರು ಈ ಆತ್ಮಗಳಿರುತ್ತಲ್ಲ ಅದನ್ನೆಲ್ಲ ಕರೆದು ಆತ್ಮಗಳ ಜೊತೆ ಮಾತಾಡ್ತಾರಂತೆ. ಅವ್ರನ್ನ ಕರೆಸಿ ಯಾವ್ದಕ್ಕೂ ನಿಮ್ಮ ಅಪ್ಪನ ಅಭಿಪ್ರಾಯ ತಿಳ್ಕೊಂಬಿಡು.
ಆ ಅಂತ ಪುಣ್ಯಾತ್ಮ ಯಾರಾದ್ರೂ ಇದ್ರೆ ಕರ್ಸಿ, ನಮ್ಮ ಅಪ್ಪನ್ ಜೊತೆ ಮಾತಾಡ್ಬೇಕು ಅಂತ ನನ್ಗೂ ಆಸೆ ಆಗ್ತಿದೆ.
ಓಹೋ, ನಿನಗೂ ಇರಾದೆಗಳು. ಹ್ಮ್, ಸರಿ ಸರಿ ಆಯ್ತು. ಇದೇ ಕೂಸಿನಲ್ಲಿ ಅವ್ರನ್ನ ಕರ್ಸ್ಬಿಡೋಣ.
ಜುಮ್ ತಕ ಜುಮ್ ಜುಮ್ ತ ತಕಿಟ ತ ತ ತ ಜುಮ್ ಕಿಡತಕ ಜುಮ್ ತ ತ ತಣುಂ ತ ತ ತರುಂ ತ ತಕಿಟ ತ ತ ತಂಗಿಡತಕ ತರಿಗಿಡತಕ ತ ತರಿ ತ ತ ಧಣ ತ ತ ಧೃಣ ತ ತ ಧಿಮಿ ತ ತ ತ ತನಂ ತ ತ.
ಕಸ್ತೂರಿ, ಡೋರ್ ಬೆಲ್ ಆಗ್ತದೆ, ಹೋಗ್ ತೆಗಿಯ ಬಾಗ್ಲು, ತಿಂತಾ ಕೂರ್ತಿರ್ತಾಳೆ.
ಯಾರು?
ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ ಅಂತ. ಶಾಂತಿ ಅವರು.
ಓ, ಶಾಂತಿನಾ? ಇದ್ದಾರೆ, ಬನ್ನಿ ಬನ್ನಿ ಒಳಗೆ. ಕುತ್ಕೊಳ್ಳಿ.
ಓ ಆ ಆ ಮಕ್ಳೇ, ನೀವೆಲ್ಲ ಒಂದ್ ಹತ್ತು ನಿಮಿಷ ರೆಸ್ಟ್ ಮಾಡಿ, ಆ ಸರಿನಾ?
ನ್ಯೂ ಅಡ್ಮಿಷನ್.
ಮಾತಾಡ್ಕೊಂಡ್ ಬರ್ತೀನಿ, ಹೋಗಿ.
ಏಯ್, ಮನೆಗೆ ಒಬ್ರು ಬಂದಿದ್ದಾರೆ, ಅವ್ರಿಗೆ ಕಾಫಿನೋ ಜ್ಯೂಸೋ ಕೊಡೋಣ ಅನ್ನೋದಿಲ್ಲ, ತಿಂತಾ ಕೂತಿದ್ಯಲ್ಲ ನೀನು. ಆ?
ಅಯ್ಯೋ ಪರವಾಗಿಲ್ಲ ಬಿಡಿ.
ಅಲ್ಲ, ಹಂಗೆಲ್ಲ ಹೇಳ್ಬೇಡಿ, ನೀವು ಮನೆ ಅಂತಾನೆ ಅನ್ಕೊಳ್ಳಿ ನೀವು. ತರ್ತೀನಿ ತರ್ತೀನಿ. ಯಾವಾಗ ಅಡ್ಮಿಷನ್ ಮಾಡ್ಕೋತೀರಾ? ಮಕ್ಳ ಅಥವಾ ನೀವೇನಾ?
ಡ್ಯಾನ್ಸ್ ಮಾಡೋ ವಯಸ್ಸ ಅಮ್ಮ ನಮ್ದು.
ಯೋಗ ಇದ್ದವ್ರಿಗೆಲ್ಲ ನಾಟ್ಯ ಒಲಿಯಲ್ಲ, ಆದ್ರೆ ನಾಟ್ಯನು ಒಂದ್ ಯೋಗ ಅಂತ ಅನ್ಕೊಳ್ಳೋರ್ಗೆ ಎಲ್ಲ ಸಿಕ್ಸುತ್ತೆ.
ನಿಜಾನೇ, ಆದ್ರೆ ನಾನಿಲ್ ಬಂದಿದ್ದು ಬೇರೆ ವಿಷಯ ಮಾತಾಡೋದಕ್ಕೆ.
ಹೌದಾ? ಆ ಮಾತಾಡಿ ಮಾತಾಡಿ.
ನನ್ ಮಗನ ಹೆಸರು ಅರುಣ್ ಅಂತ, ಟ್ರಾಫಿಕ್ ಪೊಲೀಸ್ ಆಗಿದ್ದಾನೆ.
ಓ ಓ
ಅವನ್ಗೂ ನಿಮ್ ಮಗ ಸೂರ್ಯಂಗೂ ಯಾವಾಗ್ಲೂ ಗಲಾಟೆ ಆಗ್ತಾನೆ ಇರತ್ತೆ.
ಹೌದೇ? ಹಾಗಾದ್ರೆ ನಿಮ್ ಮಗನೂ ಕೆಟ್ಟವನೇನಾ?
ಅಯ್ಯಯ್ಯೋ, ನನ್ ಮಗ ಹಾಗಲ್ಲಮ್ಮ.
ಆದ್ರೆ ನನ್ನ ಮಗ ಹಾಗೇನೆ. ಆ ಹೇಳಿ ಹೋಗ್ಲಿ.
ಅರುಣು ಒಂದ್ ಹುಡುಗಿನ ಮನ್ಸಾರೆ ಇಷ್ಟಪಟ್ಟಿದ್ದಾನೆ, ಹೆಸರು ಕನಕ ಅಂತ.
ಓ ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು. ಹೂ ಕಟ್ಟೋಳ್ ತಂಗಿ.
ನಿಮ್ ಮಗ ಅರುಣ್ ಮೇಲಿರೋ ಕೋಪಕ್ಕೆ ಈ ಮದ್ವೆನ ತಡೀತಾ ಇದ್ದಾನೆ. ಹೇಗಾದ್ರೂ ಮಾಡಿ ಅವನ್ನ ಒಪ್ಸಿ. ಊರಲ್ಲಿ ಒಂದಷ್ಟು ಜಮೀನಿದೆ, ವಾಸ ಮಾಡೋದಕ್ಕೆ ಸ್ವಂತ ಮನೆ ಇದೆ, ಎಲ್ಲ ಇದ್ದು ಅವನ್ ನರಳಾಟನ ನನ್ ಕೈಲಿ ನೋಡಕ್ ಆಗ್ತಾ ಇಲ್ಲಮ್ಮ.
ಹೊಕ್ಕಳ ಬಳ್ಳಿಗೆ ಬೆಲೆ ಕೊಡೋನಲ್ಲ ಸೂರ್ಯ, ಇನ್ನು ಕುಂಬಳಕಾಯಿ ಬಳ್ಳಿ ಕೊಡ್ತಾನೆ. ತಡೆ ಕೊಡಿ, ಈ ಕಡೆ ಬಾ, ಕೊಡು.
ಯಾಕೆ
ಕೂತ್ಕೊಳ್ಳ ಸುಮ್ನೆ, ಅವ್ರು ಕುಡಿಯಲ್ಲ ಅಂದ್ಮೇಲೆ ಯಾಕೆ ಅಂತೆ. ಕೂತ್ಕೊಳ್ಳ ಸುಮ್ನೆ. ನೀವು ತಪ್ಪಾದ ಜಾಗಕ್ಕೆ ಬಂದಿದ್ದೀರ, ಇಲ್ಲಿ ನಿಮ್ಮ ಆಸೆ ಯಾವುದು ಈಡೇರಲ್ಲ.
ಮಕ್ಳು ಯಾರ್ ಮಾತ್ ಕೇಳಲಿಲ್ಲ ಅಂದ್ರು ತಾಯಿ ಮಾತಕ್ ಬೆಲೆ ಕೊಡ್ತಾರಲ್ವಾ?
ಅವನು ಮಗ ಅಲ್ಲಮ್ಮ, ಮೃಗ. ಸಂಪತ್ಗೆ ಸವಾಲ್ ತರ ಹೆತ್ತವಳಿಗೆ ಸವಾಲ್ ಹಾಕೊಂಡು ಓಡಾಡ್ತಿರ್ತಾರೆ. ಅಂದ ಹಾಗೆ ನಿಮ್ ಮಗನ್ ಕೈಕಾಲು ನೆಟ್ಟಿಗಿದ್ಯಾ ಅಥವಾ ಸೊಟ್ಟಪಟ್ಟ ಆಗೋಗಿದ್ಯಾ?
ಅವನ್ ಸರಿಯಾಗೇ ಇದ್ದಾನೆ.
ಈ ಕಿವಿ ಕೇಳದೆ ಇರೋದು, ಕಣ್ಣು ಕಾಣದೆ ಇರೋದು, ಆ ತರದ್ದೇನಾದ್ರೂ ಆಗಿದೆಯೇನೋ?
ಯಾಕಿಂತ ಪ್ರಶ್ನೆ ಕೇಳ್ತಾ ಇದೀರಾ ನೀವು? ನನ್ ಮಗಂಗೆ ಅಂತ ಯಾವ ಸಮಸ್ಯೆನೂ ಇಲ್ಲ.
ಹಂಗಾದ್ರೆ ಕಡಾ ಖಂಡಿತವಾಗಿ ಹೇಳ್ತೀನಿ, ನಿಮ್ ಮಗನಿಗೆ ಹುಚ್ಚಿಡಿದ್ಬಿಟ್ಟು.
ಛೇ ಛೇ, ಏನಮ್ಮ ನೀವು ಒಳ್ಳೆ ಮಾತಾಡಿ ಸಂಬಂಧ ಕುದುರಿಸ್ತೀರಾ ಅಂತ ಬಂದ್ರೆ ನನ್ ಮಗನಿಗೆ ಸಮಸ್ಯೆ ಇದೆ ಅಂತ ಮಾತಾಡ್ತಾ ಇದೀರಲ್ಲ. ನೀವು ಹೇಳ್ದಾಗೆ ನಾನ್ ತಪ್ಪಾದ ಜಾಗಕ್ಕೆ ಬಂದಿದ್ದೀನಿ. ನಿಮಗಿಂತ ನಿಮ್ ಮಗನೇ ವಾಸಿ.
ಗಾಯ ವಾಸಿ ಮಾಡಿ ಅಂತ ಬಂದವರು ನಿಮಗಿಂತ ನಿಮ್ ಮಗನೇ ವಾಸಿ ಅಂತ ಹೇಳ್ತಿದ್ದೀರಪ್ಪ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಅನ್ಕೊಂಡು ಹೊರಡ್ತಾ ಇರ್ಬೋದು.
ಛೇ.
ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಶಾಂತಿ?
ಏ ಅದೆಲ್ಲ ನಿಮ್ಗೆ ಗೊತ್ತಾಗಲ್ಲ ಸುಮ್ನಿರೆ. ಅಲ್ಲ, ಇವ್ರ ಮಗನಿಗೆ ಜಮೀನು ಸ್ವಂತ ಮನೆ ಎಲ್ಲ ಇದೆಯಂತೆ. ಆ ಕನಕ ಏನಾದ್ರೂ ಇದನ್ನ ಗಂಟಾಕೊಂಡ್ಬಿಟ್ರೆ ಆ ಹೂಮಾರವಳಿದಾಳಲ್ಲ ಮೀನಾ, ಅವಳು ಆಕಾಶಕ್ಕೆ ಹಾರ್ಬಿಡ್ತಾಳೆ. ಅವ್ರು ಬದುಕಿರೋವರ್ಗೂ ಅವ್ರು ಹಾಗೆ ಇರ್ಬೇಕು.
ಲೇ, ನೀನ್ ಬರ್ತಾ ಬರ್ತಾ ಕೆಟ್ಟೋಳಾಗ್ತಿದ್ಯಾ ಕಣೆ.
ಏನು ಇಲ್ಲಮ್ಮ, ಯಾರ್ಯಾರ ಯೋಗ್ಯತೆ ಏನು ಅಂತ ಹೇಳ್ತಾ ಇದೀನಿ ಅಷ್ಟೇ.
ಆದ್ರೂ ಶಾಂತಿ.
ಏ ಕಸ್ತೂರಿ, ಹತ್ ನಿಮಿಷ ಆಯ್ತು ಕಣೆ, ಸ್ಟೂಡೆಂಟ್ಸ್ ಎಲ್ಲ ಕರಿ, ನೆಟ್ಟಿಗ್ ಪ್ರಾಕ್ಟೀಸ್ ಮಾಡ್ಲಿ. ಒಬ್ರು ಸರಿಯಾಗಿ ಡ್ಯಾನ್ಸೇ ಮಾಡ್ತಾ ಇಲ್ಲ. ಹೋಗೋ, ಯೋಚನೆ ಮಾಡ್ಕೊಂಡು ಹೋಗು. ಇವಳು ನನಗ್ ಬುದ್ಧಿ ಹೇಳಂಗ್ ಆಗೋದ್ಲಲ್ಲ. ಛ ಛ ಛ ಛ ಛ ಛ.
ಅಲ್ಲ, ಈ ಬಾಗ್ಲು ಓಪನ್ ಆಗಿದೆ, ಮುಚ್ಚಿರೋ ಈ ಬಾಗ್ಲನ್ ತಟ್ತಾರವ್ರು ಯಾರು? ಆ ಬಂದೆ ಬಂದೆ ಇರಿ. ಏನ್ ಹೇಳಿ, ಒಳಗ್ ಬರ್ಲಾ? ಏನೋ ವ್ಯತ್ಯಾಸ ಇದೆಯಲ್ಲ ಈ ಸ್ವಾಮಿಗಳಲ್ಲಿ. ಹ್ಮ್ ಯಾವ್ದಕ್ಕೂ ಒಳಗ್ ಕರೆಯೋಣ. ಆ ಬ- ಬನ್ನಿ ಸ್ವಾಮಿಗಳೇ, ಬನ್ನಿ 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 ಬನ್ನಿ.